ಈಗ ನನಗೊಂದು ಕೆಲಸ ಸಿಕ್ತು, ಅಂಗನವಾಡಿ ಮೇಡಮ್ ತರ ನಾನು ಕೂಸಿನ ಮನೆ ಮೇಡಮ್ಮು ಅಂತ ಬೆಳಿಗ್ಗೆಯಿಂದ ಆಕೆ ಆಯ್ತು ಹೋಗ್ಲಿ, ಒಬ್ರಿಗೆ ಕೊಟ್ಟಿದ್ದೀರಾ ಟ್ರೈನಿಂಗ್, ನೀವು ಹತ್ತು ಜನಕ್ಕೆ ಕೊಡ್ತೀರಿ ನೀವು, ನೂರು ನೂರು ದಿನ ಒಬ್ಬೊಬ್ಬರಿಗೆ ಅಂತ. ಇದು ಉಳಿತದ? ಅದಕ್ಕೆ ಈ ವೇದಿಕೆ ಮೂಲಕ ನಾನು ಕೇಳ್ತಾ ಇದ್ದೀನಿ, ನೀವು ಅಂಗನವಾಡಿಗಳನ್ನು ಹೇಗೆ ನಡೆಸ್ತಿದ್ದೀರಿ ಹಾಗೆ ನೇರವಾಗಿ ಕೂಸಿನ ಮನೆಯ ಕಾರ್ಯಕರ್ತೆಯರಿಗೆ ನೀವು ಎನ್ ಆರ್ ಇ ಜಿ ಕಾಯ್ದೆ ಒಳಗೆ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಅವೈಜ್ಞಾನಿಕವಾಗ್ತದೆ. ಅದರಿಂದ ದಯಮಾಡಿ ಆ ಕಾರ್ಯಕರ್ತೆಯರಿಗೆ ಏನು ನೀವು ಒಂದು ಒಳ್ಳೆಯ ಉದ್ದೇಶದಿಂದ ಈ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದೀರಿ, ದಯಮಾಡಿ ನೇರವಾಗಿ ಬಜೆಟ್ ಅನುದಾನವನ್ನು ಕೊಡೋದ್ರ ಮೂಲಕ ಅವರಿಗೆ ಸಂಬಳ ಕೊಡುವ ವ್ಯವಸ್ಥೆಯನ್ನ ನೀವು ಮಾಡಬೇಕು. ತನ್ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಸಣ್ಣ ಮಕ್ಕಳನ್ನು ಹೊಂದಿರುವಂತ ಹೆಣ್ಣು ಮಕ್ಕಳು ಏನು ಇವತ್ತು ಉದ್ಯೋಗಕ್ಕೆ ಹೋಗಕ್ಕಾಗ್ದಲೆ ಪರಿತಪಿಸ್ತಾ ಇದ್ದಾರೆ, ತನ್ನ ಉದ್ಯೋಗದ ಹಕ್ಕನ್ನು ಕಳ್ಕೊಂತಿದ್ದಾರೆ, ಅವರಿಗೆ ಹಕ್ಕನ್ನು ಸಂರಕ್ಷಣೆ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ದಯಮಾಡಿ ಮಾಡಬೇಕು. ಇಲ್ದಿದ್ರೆ ನೀವೇನು ಬಜೆಟ್ ಅಲ್ಲಿ ಓದಿ ಇವತ್ತು ಕೂಸಿನ ಮನೆ ಮಾಡಿದ್ದೀರಿ, ಅದು ಸೋತ ಸತ್ತ ಒಂದು ಯೋಜನೆ ಆಗ್ತದೆ. ಎಲ್ಲ ಊರುಗಳಲ್ಲಿ ಕೂಸಿನ ಮನೆ ಹೆಸರಿನ ಬೋರ್ಡ್ಗಳು ಉಳಿತವೆ ಹೊರತು ಕೂಸಿನ ಮನೆಗಳು ಉಳ್ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇವೆ. ದಯಮಾಡಿ ಸರ್ಕಾರ ಮುಂದಿನ ಬಜೆಟ್ ಅಲ್ಲಿ ಕೂಸಿನ ಮನೆಗೆ ಬೇಕಾದ ಕಟ್ಟಡಗಳಿಗೆ, ಕೂಸಿನ ಮನೆಗೆ ಬೇಕಾದ ಊಟದ ವ್ಯವಸ್ಥೆಗೆ, ಕೂಸಿನ ಮನೆಗೆ ಬೇಕಾದಂಥ ಗೌರವಧನದ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರವೇ ನೇರವಾಗಿ ಮಾಡಬೇಕು. ಇದು ಯಾವುದೇ ಕಾರಣಕ್ಕೂ ನಮ್ಮ ಎನ್ ಆರ್ ಇ ಜೆ ಮೂಲಕ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಕೆಲಸ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ನಾನು. ಈಗ ಇದ್ರ ಜೊತೆಗೆ ಇನ್ನು ಅನೇಕ ಇಲ್ಲಿ ವಿಷಯಗಳು ನಮ್ಮ ಮುಂದೆ ಬಂದಿದ್ದಾವೆ. ನಾನು ಕೊಡೋಕ್ಕಾಗಲ್ಲ, ಆಗಲ್ಲ ಆಗಲ್ಲ ಅದು ಮಾತಾಡ್ತೀನಿ ಮಾತಾಡ್ತೀನಿ. ಈಗ ನಿಮ್ಗಳಿಂದ ಕೆಲವು ಬೇಡಿಕೆಗಳು ನನ್ನ ಮುಂದೆ ಬಂದಿದ್ದಾವೆ, ಕೆಲವು ನಿಮ್ಮ ಸ್ನೇಹಿತರು ನನ್ನ ಮುಂದೆ ಮಂಡಿಸಿದ್ದಾರೆ.
ಇಲ್ಲಿ ಅನೇಕ ವಿಷಯಗಳು ಇದಾವೆ. ಮೊದಲು ಎನ್ ಆರ್ ಇ ಜೆ ವಿಷಯ ಬಗ್ಗೆ ನಾನು ಮಾತಾಡಲಿಕ್ಕೆ ಬಯಸ್ತೇನೆ. ತುಂಬಾ ಜನ ಮಾತಾಡಬೇಕಾದ್ರೆ ಎನ್ ಆರ್ ಇ ಜೆ ನಾವು ಮಾಡ್ತಿದ್ವಿ ಅಂತ ಕೆಲವರು, ದುಡ್ಡು ನಾವು ಬಂಡವಾಳ ಹಾಕಿದ್ವಿ ಕಳ್ಕೊಂಡಿದ್ವಿ ಅಂತ ಕೆಲವರು, ಕೆಲವರು ಆ ವಿಷಯ ಮಾತಾಡಬಾರ್ದಾಗಿತ್ತು ನಾವು ಮಾಡಂಗಿಲ್ಲ ಅಂತ ಕೆಲವರು, ಒಂದು ರೀತಿ ಗೊಂದಲದ ಅನಿಸಿಕೆಗಳು ವ್ಯಕ್ತವಾಗಿದವು. ಹೌದು, ಉದ್ಯೋಗ ಖಾತ್ರಿ ಕಾಯ್ದೆ ಅದು ಅದೊಂದು ಸ್ಕೀಮ್ ಅಲ್ಲ ಬಂಧುಗಳೇ, ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಉದ್ಯೋಗ ಖಾತ್ರಿ ಕಾಯ್ದೆ ಅರ್ಥ ಆಗ್ಬಿಟ್ರೆ ಸಮಸ್ಯೆಗೆ ಪರಿಹಾರ ನೀವೇ ಕಂಡುಹಿಡ್ಕೊಂಡ್ಬಿಡ್ತೀರಿ ತುಂಬಾ ಸಮಸ್ಯೆಗಳಿಗೆ. ಉದ್ಯೋಗ ಖಾತ್ರಿ ಕಾಯ್ದೆಯನ್ನ ಎರಡ್ ಸಾವಿರದ ಐದನೇ ಇಸ್ವಿ ಒಳಗಡೆ ಯಾಕೆ ಇಲ್ಲಿ ಜಾರಿಗೆ ತಂತು ಅಂದಿನ ಸರ್ಕಾರ ಅಂತಂದ್ರೆ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಉದ್ಯೋಗವನ್ನ ಒಂದು ಮೂಲಭೂತ ಹಕ್ಕನ್ನಾಗಿ ಮಾಡ್ತು. ಹಾಗಾಗಿ ಯಾರು ಉದ್ಯೋಗ ಇಲ್ಲ ಅಂತ ಹೇಳಿ ಬರ್ತಾನೆ ಅವನಿಗೆ ನೂರು ದಿನಗಳ ಒಂದು ಉದ್ಯೋಗವನ್ನ ನಾನು ಕೊಡ್ತೀನಿ ಅಂತ ಹೇಳಿ ಸರ್ಕಾರ ಕಮಿಟ್ ಆಯ್ತು. ಹಾಗಾದ್ರೆ ಏನು ಉದ್ಯೋಗ ಕೊಡ್ತೀರಾ ಅಂದ್ರೆ, ನಾನೇನೋ ಇಂಜಿನಿಯರಿಂಗ್ ಓದಿದ್ದೀನಿ, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಕೊಡು ಅಂದ್ರೂ ಕೊಡೋಕ್ಕಾಗಲ್ಲ. ನಾನು ಒಂದು ಜನಪರವಾದಂಥ ಒಂದಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀನಿ, ಅಲ್ಲಿ ಬಂದು ನೀವು ಕೆಲಸ ಮಾಡಿದ್ರೆ ಮಿನಿಮಮ್ ಇಷ್ಟು ವೇಜಸ್ಸಲ್ಲಿ ನೀನು ಬದುಕಿಗೆ ಬೇಕಾದಂಥ ಒಂದು ಹಕ್ಕನ್ನು, ನಿನ್ನ ಉದ್ಯೋಗದ ಹಕ್ಕನ್ನು ಕಾಪಾಡಲಿಕ್ಕೆ ಇಷ್ಟು ಕೆಲಸವನ್ನು ಮಾಡ್ತೀವಿ ಅಂತ. ಅದಕ್ಕೆ ಅವರು ಯಾಕೆ ಸಿಕ್ಸ್ಟಿ ಫಾರ್ಟಿ ರೇಷಿಯೋ ತುಂಬ ಜನ ಕೇಳ್ತಾರೆ, ಸರ್ ಈ ಸಿಕ್ಸ್ಟಿ ಫಾರ್ಟಿ ರೇಷಿಯೋ ತೆಗೆದಾಕ್ಬಿಡ್ಬೇಕು ಸರ್, ಇದರಿಂದ ನಮಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂತ. ಬಂಧುಗಳೇ, ಅದು ಮೂಲ ಉದ್ದೇಶವೇ ಉದ್ಯೋಗ ಕೊಡೋದು. ಉದ್ಯೋಗ ಕೊಡೋಕ್ಕೋಸ್ಕರವಾಗಿ ಒಂದು ಕಾಮಗಾರಿ ಮಾಡ್ತಾರೆ, ಒಂದು ಆಸ್ತಿ ಸೃಜನೆಯನ್ನು ಮಾಡ್ತಾರೆ, ಅದರಿಂದ ಒಂದು ಅರುವತ್ತು ಪರ್ಸೆಂಟು ಉದ್ಯೋಗ ಇರಬೇಕು ಅಂತ. ಆದರೆ ಇದು ಸಮಸ್ಯೆ ಎಲ್ಲ ಆಗ್ತಿದೆ ಇವತ್ತು. ತುಂಬ ಪೇಮೆಂಟಿನ ಸಮಸ್ಯೆ ತುಂಬ ಆಗ್ತಿರೋದು ಏನಕ್ಕೆ ಅಂದರೆ, ನಾವು ಇದನ್ನು ರಾಜ್ಯ ಸರ್ಕಾರದ ಮುಂದೆ ಕಳೆದ ಒಂದು ವರ್ಷದಿಂದ ಆರ್ಗ್ಯುಮೆಂಟ್ ಮಾಡ್ತಿದ್ದೀವಿ. ಅಧಿಕಾರಿಗಳು ಒಪ್ಕೋತಾರೆ ಚರ್ಚೆಯಲ್ಲಿ, ಜಾರಿಗೆ ತರೋದ್ರಲ್ಲಿ ಸೋರ್ತಿದ್ದಾರೆ. ಏನಾಗ್ತಿದೆ ಈಗ, ಇಡೀ ಜಿಲ್ಲೆಯನ್ನ ಇಡೀ ಜಿಲ್ಲೆಯನ್ನ ಉದ್ಯೋಗ ಖಾತ್ರಿ ಕಾಯ್ದೆ ಒಂದು ಯೂನಿಟ್ ಆಗಿ ತಗಂತಿದ್ದಾರೆ. ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಮೇಂಟೈನ್ ಆಗಬೇಕು, ಅದಾಗದಿದ್ರೆ ನಿಮಗೆ ಪೇಮೆಂಟ್ ಡಿಲೇ ಆಗುತ್ತೆ ಅನ್ನೋದು ಅವ್ರ ವಾದ. ಅದಕ್ಕೆ ನಾವ್ ಹೇಳ್ತಿದೀವಿ, ಸ್ವಾಮಿ ನೀವು ಇಡೀ ಜಿಲ್ಲೆಗೆ ಯಾಕೆ ಮಾಡ್ತೀರಿ? ದುಡ್ಡೇನು ನಿಮ್ಮ ನಮ್ಮ ಅಕೌಂಟ್ಗೆ ಹಾಕಲ್ಲ, ನಿಮ್ಮ ಅಕೌಂಟಿಂದ ಫಲಾನುಭವಿ ಅಕೌಂಟ್ಗೆ, ವೆಂಡರ್ ಅಕೌಂಟಿಗೆ ದುಡ್ಡು ಹೋಗ್ತದೆ. ನಾವೇ ನಿಮಗೆ ನಮ್ಮ ಅಕೌಂಟಿಗೆ ದುಡ್ಡು ಹಾಕಿ ಲೆಕ್ಕ ಕೊಡ್ತಿಲ್ಲ. ಅದರಿಂದ ಯಾಕೆ ನೀವು ನಮ್ಮ ಗ್ರಾಮ ಪಂಚಾಯತಿನ ಒಂದು ಯೂನಿಟ್ ಮಾಡಬಾರ್ದು? ನಮ್ಮ ಗ್ರಾಮ ಪಂಚಾಯತಿನೇ ಒಂದು ಯೂನಿಟ್ ಮಾಡಿಬಿಟ್ರೆ ನೀವು ನಮ್ಮಲ್ಲಿ ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಮೇಂಟೈನ್ ಆಗ್ತಿದ್ಯಾ? ಒಂದು ಸ್ವಲ್ಪ ಲೇಬರ್ ಜಾಸ್ತಿ ಮಾಡಬೇಕಾಗತ್ತಾ, ಮೆಟೀರಿಯಲ್ ಜಾಸ್ತಿ ಮಾಡಿ ಕಡಿಮೆ ಮಾಡಬೇಕಾಗತ್ತಾ, ನಮಗೆ ತಿಳುವಳಿಕೆ ಬರ್ತದೆ. ಈಗ ಇಡೀ ಜಿಲ್ಲೆ ಒಳಗಡೆ ಯಾವುದೋ ತಾಲೂಕಲ್ಲಿ ಒಂದು ನಾಲ್ಕು ಪಂಚಾಯತಿಯವ್ರು ಮೆಟೀರಿಯಲ್ ಜಾಸ್ತಿ ಮಾಡಿದ್ರು ಅಂದ ತಕ್ಷಣ ಇಡೀ ಜಿಲ್ಲೆಯಲ್ಲಿರೋ ಎಲ್ಲ ಪಂಚಾಯತಿ ಒಳಗಡೆ ಇದು N R E G struck ಆಗ್ತಿದೆ. ಅದರಿಂದ ನಮ್ಗೆ ಅನ್ಯಾಯ ಆಗ್ತಿದೆ.
ನಮ್ಮ ಹಳ್ಳಿಗಳಿರುವಂಥ ಜನಕ್ಕೆ ಅನ್ಯಾಯ ಆಗ್ತಿದೆ. ಇದು ಸರಿ ಹೋಗ್ಬೇಕು ಅಂತಂದ್ರೆ ಗ್ರಾಮ ಪಂಚಾಯತಿ ಒಂದು ಯೂನಿಟ್. ಹೋದ್ ಸತಿ ನಾವು ಚರ್ಚೆ ಮಾಡಿದಾಗ ಅತೀಕ್ ಸರ್ ಅವರು ಒಪ್ಕೊಂಡಿದ್ರು, ಸತೀಶ್ ಅವರೇ ನೀವು ಹೇಳಿದ್ ಸರಿ ಇದೆ, ನಾವು ಒಂದು ತಾಲೂಕ್ ಮಟ್ಟಕ್ಕೆ ಇಳಿಸ್ತೀವಿ, ಮೊದಲು ತಾಲೂಕ್ನೊಂದು ಯೂನಿಟ್ ಮಾಡ್ತೀವಿ, ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಮೂವತ್ತು ಪಂಚಾಯತಿಲಿ ಏನು ವೇರಿಯೇಷನ್ಸ್ ಆಗುತ್ತೆ ಅನ್ನೋದು ಒಬ್ಬ ಇ ಒ ಗೊತ್ತಾಗ್ತಿರ್ತದೆ. ಅಲ್ಲಿ ಬೇಕಾದ್ರೆ ಯಾವ ಪಂಚಾಯತಿ ವೇರಿಯೇಷನ್ಸ್ ಇದೆ ಸರಿ ಮಾಡಿ ಸರಿ ಮಾಡ್ಬೋದು. ಇಲ್ಲಿನ ತನಕ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅವರು ಅಂದ್ರೆ, ಇಡೀ ಉದ್ಯೋಗ ಖಾತ್ರಿ ಯೋಜನೆಯನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಅಧಿಕಾರಿಗಳು ತಮ್ಮ ಬೇಕಾದಾಗೆ ನಡೆಸಬೇಕು, ಮೇಲಧಿಕಾರಿಗಳು ಮತ್ತು ಮೇಲಿನ ಜನಪ್ರತಿನಿಧಿಗಳು ತಮಗೆ ಬೇಕಾದಾಗೆ ಬಳಸಬೇಕು ಅಂತ. ಈಗ ಬಳಸ್ತಾ ಇರೋದ್ರಿಂದ ಇವತ್ತು ನಿಮಗೆ ಪೇಮೆಂಟ್ ಡಿಲೇ ಆಗ್ತಿದೆ, ಸರಿಯಾಗಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಬಳಸಿ ನಿಮ್ಮ ಊರನ್ನ ಅಭಿವೃದ್ಧಿ ಮಾಡಕ್ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ನಾವು ಇದನ್ನ ಗ್ರಾಮ ಪಂಚಾಯತಿ ಒಂದು ಯೂನಿಟ್ ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ. ನಿನ್ನೆ ಅಧಿಕಾರಿಗಳು ಇಲ್ಲ ಎನ್ ಆರ್ ಇ ಜಿಗೆ ಸಂಬಂಧಪಟ್ಟಿದ್ದು ಒಂದು ಸಪ್ರೇಟ್ ಸಭೆ ಮಾಡಿ ಇದನ್ನ ಪರಿಹಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಹೇಳಿದ್ರೆ ಇದು ಆಗಲ್ಲ, ಸರ್ಕಾರ ಹೇಳ್ಬೇಕು, ಅದು ನಮ್ಮ ಬೇಡಿಕೆ ಇದೆ. ಆಮೇಲೆ ಇನ್ನೊಂದು ಏನಾಗ್ತಿದೆ ಎನ್ ಆರ್ ಇ ಜಿ ಒಳಗಡೆ, ಈಗ ದೇವದುರ್ಗದ ಇಶ್ಯೂ ಇದೆ. ತುಂಬಾ ಕಡೆ ಇವೆಲ್ಲ ಅಪರಾತಪರ ಆಗೋದಕ್ಕೆ, ತಪ್ಪಾಗೋದಕ್ಕೆ ಕಾರಣ ಇದಕ್ಕೆ ಪ್ರೋಗ್ರಾಮ್ ಆಫೀಸರ್ ಆಕ್ಷನ್ ಪ್ಲಾನ್ ಯಾರಪ್ಪ ಅಪ್ರೂವ್ ಮಾಡ್ತಾರೆ? ಇಡೀ ನಿಮ್ಮ N R E G action plan ಎಲ್ಲೋ ಅಪ್ರೂವ್ ಆಗಿ ಬರುತ್ತೆ, ಜಿಲ್ಲಾ ಪಂಚಾಯತಿಲಿ ಆಗಿ ಬರುತ್ತೆ. ಅದ್ರಲ್ಲಿ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆಗಾರ ಆಗ್ಬೇಕು? ಆಗ್ತಾ ಇಲ್ಲ. ನಿಮ್ ಪಿ ಡಿ ಒನ ಅಧ್ಯಕ್ಷರನ್ನ ಹೊಣೆಗಾರರು ಮಾಡ್ತಾವ್ರು. ಇವತ್ತು ಯಾರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದ, ಇದು ಸರಿ ಇದೆ ಅಂತ ಹೇಳಿದ ಅವನು ಹೊಣೆಗಾರ ಆಗ್ಬೇಕಲ್ವಾ? ಅದಾಗ್ತಾ ಇಲ್ಲ. ಈ ದೇವರದುರ್ಗ ಕೇಸಲ್ಲೂ ಹಂಗೆ ಸಿ ಇ ಒ ಹೊಣೆಗಾರರಿಲ್ಲ, ಕೆಳಗೆ ಯಾರ್ಯಾರೇನು ತಪ್ಪು ಮಾಡಿದ್ರು ಅವರೆಲ್ಲ ಹೊಣೆಗಾರರು ಅಂತ ಆಗ್ತಿದೆ. ಇದ್ರ ವಿರುದ್ಧ ನಾವು ಮಾತಾಡ್ಬೇಕಾಗ್ತದೆ. ಹಾಗೇನೆ ಎನ್ ಆರ್ ಇ ಜಿ ಒಳಗಡೆ ಈ ಥರದ್ದೊಂದು ಪ್ರಶ್ನೆ ಬಂದಿದೆ. ಆಮೇಲೆ ಕೆಲವು ಕಡೆ ಈ ಅಡುಗೆ ಅವ್ರನ್ನ ಕೂಸಿನ ಮನೆ ಇವ್ರನ್ನೆಲ್ಲ ನೇಮಕ ಮಾಡಬೇಕಾದ್ರೆ ನಾವಿರ್ಬೇಕು ಅಂತ. ಹೌದು, ಅಡುಗೆ ಅವ್ರ ನೇಮಕಾತಿ ಇರ್ಬೋದು, ಅದು ನಿಮ್ಮ ಅಧ್ಯಕ್ಷರ ಅಧ್ಯಕ್ಷತೆ ಒಳಗೆ ಒಂದು ಸಮಿತಿ ಇರ್ತದೆ. ನೀವು ಕೂಸಿನ ಮನೆಯವ್ರನ್ನ ಕಳಿಸ್ಬೇಕಾದ್ರೂ ಗೈಡ್ಲೈನ್ಸಲ್ಲಿ ನೀವೇ ಕಳಿಸ್ಬೇಕು ಅಂತಿದೆ. ನೀವು ಅದನ್ನ ಅಧಿಕಾರವನ್ನ ಚಲಾಯಿಸ್ತಾ ಇಲ್ಲ. ಹಂಗಾಗಿ ಅಧಿಕಾರಿಗಳು ಮಾಡಿ ಆಮೇಲೆ ಪಿ ಡಿ ಒ ಹತ್ರ ತಂದು ಕೊಡ್ತಾರೆ, ನೀವು ಅದಕ್ಕೆ ಸೈನ್ ಹಾಕ್ತಿದ್ದೀರಿ. ನೀವು ಸಿಕ್ಕಿರುವಂಥ ಅಧಿಕಾರವನ್ನ ಸಮರ್ಥವಾಗಿ ಬಳಸೋ ಕೆಲಸವನ್ನು ನೀವು ಮಾಡಬೇಕು. ಹಾಗೆ ತುಂಬ ಆಮೇಲೆ ತುಂಬ ಜನ ಮನೆಗಳ ವಿಷಯ ಮಾತಾಡ್ತಿದ್ದೀರಿ. ತುಂಬ ಕಡೆ ನಾವು ಸದಸ್ಯರಾಗಿ ಮೂರು ವರ್ಷ ಆಗ್ತಾ ಬಂತು, ಮನೆಗಳನ್ನ ಗ್ರಾಮ ಸಭೆಗಳ ಮೂಲಕ ಮಾಡೋದ್ರಿಂದ ಜನ ನಮ್ಮನ್ನ ಮನೆಗಳನ್ನ ಕೇಳ್ತಿದ್ದಾರೆ, ನಮಗೆ ಮನೆ ಕೊಡ್ಲಿಲ್ಲ ಅಂತ ಹೇಳಿ. ಈ ವೇದಿಕೆ ಮೂಲಕ ರಾಜ್ಯ ಸರ್ಕಾರವನ್ನ ನಾವು ಕೇಳ್ಕೊಳ್ತಾ ಇದ್ದೇವೆ. ಸಮಸ್ಯೆ ಆಗ್ತದೆ. ಮೊನ್ನೆ ಯಾರೋ ಒಬ್ರು ಎಮ್ ಎಲ್ ಎ ಹೇಳ್ತಿದ್ರು ಅಂತ, ನೋಡ್ರಿ ನಾವು ಬಹಳ ಕಷ್ಟಪಟ್ಟು ಸರ್ಕಾರದಲ್ಲಿ ಒತ್ತಾಡ ಮಾಡಿ ಮಂತ್ರಿ ಹಿಡ್ಕೊಂಡು ಎಲ್ಲ ಮಾಡ್ಕೊಂಡು ಮನೆ ಹಾಕಿಸ್ಕೊಂಡ್ ಬರ್ತೀವಿ, ಆಮೇಲೆ ಪಂಚಾಯತಿ ಮೆಂಬರ್ಗಳೆಲ್ಲ ವಾಟ್ಸಪ್ ಗ್ರಾಮ ಸಭೆ ಎಲ್ಲ ಬೇಕು ಅಂತ ಹೇಳಿ ನಮ್ಗೆ ಹಂಚಿಕೆ ಮಾಡಿ ಅಂತ ಕೂತ್ಕೊಂಡ್ಬಿಡ್ತಾರೆ. ನಾನು ಈ ವೇದಿಕೆ ಮೂಲಕ ಗೌರವಾನ್ವಿತ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಸ್ವಾಮಿ ನಾವು ಮುಖ್ಯರಲ್ಲ, ನೀವು ಮುಖ್ಯರಲ್ಲ, ಗ್ರಾಮ ಸಭೆನೇ ಮುಖ್ಯ. ನಾವ್ಯಾರು ಮಾಲೀಕರಲ್ಲ.
ಶಾಸಕರಾಗ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿ ನಾವ್ ಯಾರು ಮಾಲೀಕರಲ್ಲ. ಪ್ರಜಾಪ್ರಭುತ್ವದಲ್ಲಿ ನಿಜವಾದ ಮಾಲೀಕರು ಜನ. ಹಂಗಾಗಿ ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಿ ಅಂತ ಹೇಳ್ತೀವಿ, ನಾವು ಆಯ್ಕೆ ಮಾಡ್ತೀವಿ ಅಂತ ಹೇಳಲ್ಲ. ಇದರಲ್ಲಿ ನೀವು ತಂದಿದ್ದು ನಾವು ತಂದಿದ್ದಿಲ್ಲ, ನಾವಿಬ್ರು ಜನರ ಪ್ರತಿನಿಧಿಗಳು, ಜನರ ಸೇವೆ ಮಾಡ್ತೀನಿ. ಇದ್ರ ನಂದು ನಿಂದು ಪ್ರಶ್ನೆ ಇಲ್ಲ. ನಾವು ನೀವು ಸೇರಿದ್ರೆ ಮಾತ್ರ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳಿಬಿಡ್ತೀನಿ. ಆಮೇಲೆ ಕೆಲವು ಕಡೆ ಈ ಶಾಸಕರುಗಳು ಮನೆ ತಂದು ಅವ್ರು ಯಾರು ಪರವಾಗಿರ್ತಾರೋ ಆ ಪಂಚಾಯತಿಗಳಿಗೆ ಮಾತ್ರ ವಿತರಣೆ ಮಾಡೋದು, ಮಾಡಿದ ಕೆಲವರು ಪಂಚಾಯತಿ ಮಾಡದಲ್ಲೇ ಇರುವಂತ ಕೆಲಸವೂ ಇಡೀ ರಾಜ್ಯದಂತ ಆಗ್ತಿದೆ. ಇದು ಆಗ್ಬಾರ್ದು. ಈ ಎಲ್ಲ ವಿಷಯಗಳನ್ನ ನಾವು ರಾಜ್ಯ ಸರ್ಕಾರದ ಮುಂದೆ ಸಭೆಯಲ್ಲಿ ಇಟ್ಟಿದ್ದೀವಿ. ಈ ವಿಷಯವನ್ನು ಮುಂದೆ ಮಂತ್ರಿಗಳು ಬಂದಂತ ಸಂದರ್ಭದೊಳಗೂ ಸಹ ನಾವು ಇದನ್ನ ಇಡುವಂತ ಪ್ರಯತ್ನ ಮಾಡ್ತೀವಿ. ಇತ್ತೀಚೆಗೆ ಈ ಇದು ಚಳವಳಿ ಇಲ್ಲಿ ಪ್ರಾರಂಭ ಆದ್ಮೇಲೆ ಆದ ಬೆಳವಣಿಗೆಯನ್ನ ನಿಮ್ ಮುಂದೆ ಇಡೋ ಪ್ರಯತ್ನ ಮಾಡ್ತೀವಿ. ನಮ್ಮ ಪಂಚಾಯತ್ ರಾಜ್ ಇಲಾಖೆಯ ಕಮಿಷನರ್ ಅವರು ನನ್ನ ಜೊತೆ ಈ ಫೋನಲ್ಲಿ ಮಾತಾಡಿದ್ರು, ಇಲ್ಲಿ ಕೂತಿದ್ದಾರೆ. ಅವರು ಮಾತು ಹೇಳಿದ್ರು, ನೆನ್ನೆ ಎಲ್ಲ ಮಾತಾಡಿದ್ವಲ್ಲ ಸತೀಶ್ ಅವರೇ, ನಿಮ್ ಜೊತೆ ಒಂದು ಸಭೆ ಆಗಿತ್ತು. ನಾನು ವೇದಿಕೆ ಮೂಲಕ ಒಂದು ಪ್ರಶ್ನೆನ ಅವ್ರಿಗೆ ಕೇಳಿ, ನೆನ್ನೆ ಸಭೆ ಆಗಿದ್ ನಿಜ, ನೀವೇನ್ ಹೇಳಿದ್ರಿ? ಕೆಲವು ನಾನು ಎತ್ತಿದಂತ ಈ ರೂಲ್ಸ್ ಬರೆಯೋದಿರ್ಬೋದು, ಜವಾಬ್ದಾರಿ ನಕ್ಷೆ ಇರ್ಬೋದು, ಕಾನೂನು ನಿರೂಪಣೆ ಇದೆಯಲ್ಲ ಅದು ಪ್ರಗತಿಯಲ್ಲಿದೆ, ಇನ್ನೊಂದು ವಾರ ಹದಿನೈದು ದಿನದಲ್ಲಿ ಮುಗಿಸ್ಕೊಡ್ತೀವಿ, ತಡ ಆಗಿದೆ ಅಂತ ಹೇಳಿದ್ರಿ. ಹಣಕಾಸಿನ ವಿಷಯ ಬಂದಾಗ ಹದಿನೈದನೇ ಹಣಕಾಸಿನ ಹಸ್ತಕ್ಷೇಪ ಇರ್ಬೋದು, ಈಗ ನಮ್ಮ ನೌಕರರ ಸಂಬಳವನ್ನ ನೀವು ಪರಿಪೂರ್ಣವಾಗಿ ಕೊಡದಲೇ ಇರ್ಬೋದು. ಇತ್ತೀಚೆಗೆ ಇನ್ನೊಂದು ಬಂದಿದೆ, ನೀವೆಲ್ಲ ಗಮನಿಸಿರ್ಬೇಕು, ನಿಮ್ಮ ಗ್ರಂಥಾಲಯಗಳಿದಾವಲ್ಲ, ಎಷ್ಟು ಜನ ಅಧ್ಯಕ್ಷ ಓದಿದ್ದೀರಿ ಅದನ್ನ? ಗ್ರಂಥಾಲಯ ನೌಕರರಿಗೆ.